ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಎಂಥ ಚೆಲುವ ಚಿತ್ರದ ನೆರಳಿಗೂ ಭಾವಜೀವಬಹುದೇ, ಎಂಥ ಚಿತ್ರಕಾಲವಾದರೇನು ಅರಸಿಕಗೆ ಪ್ರೇಮಬಹುದೇ, ಎಂಥ ಸೌಂದರ್ಯದೊಡಲ ವಸುಂಧರೆ ಕಣ್ಣುಗಳಿಲ್ಲದೆ, ಎಂಥ ಚೆಲುವ ಚಿತ್ರದ ನೆರಳಿಗೂ ಭಾವ ಜೀವಬಹುದೇ, ಎಂಥ ಚೈತ್ರಕಾಲವಾದರೇನು ಅರಸಿಕಗೆ ಪ್ರೇಮಬಹುದೇ, ಎಂಥ ಸೌಂದರ್ಯದೊಡಲ ವಸುಂಧರೆ ಕಣ್ಣುಗಳಿಲ್ಲದೆ. ಸರಿಗಮವ ಕೂಗಿ ಕೋಗಿಲೆ ಹಾಡಿದರೆ ಕೇಳುವ ಕಿವಿಗಳಿಲ್ಲದೆ, ಸಿರಿ ಮೊಗವಿದ್ದು ಮೊಗೆವ ಚೆಲುವೆ ಕಂಗಳೊಡತಿಯಿಲ್ಲದೆ, ಗಿರಿ ಝರಿ ತೊರೆಗಳರಿದು ಫಲಪುಷ್ಪಕಾನನ ಕಾಣ್ವರಿಲ್ಲದೆ. ಸರಿಗಮವ ಕೂಗಿ ಕೋಗಿಲೆ ಹಾಡಿದರೆ ಕೇಳುವ ಕಿವಿಗಳಿಲ್ಲದೆ, ಸಿರಿ ಸೊಗವಿದ್ದು ಮೊಗೆವ ಚೆಲುವೆ ಕಂಗಳೊಡತಿಯಿಲ್ಲದೆ, ಗಿರಿ ಜರಿ ತೊರೆಗಳರಿದು ಫಲಪುಷ್ಪಕಾನನ ಕಾಣ್ವರಿಲ್ಲದೆ, ಎಂಥ ಚೆಲುವ ಚಿತ್ರದ ನೆರಳಿಗೂ ಭಾವ ಜೀವಬಹುದೇ, ಎಂಥ ಚೈತ್ರ ಕಾಲವಾದರೇನು ಅರಸಿಕಗೆ ಪ್ರೇಮಬಹುದೇ, ಎಂಥ ಸೌಂದರ್ಯದೊಡಲ ವಸುಂಧರೆ ಕಣ್ಣುಗಳಿಲ್ಲದೆ. ಗಮದ ಮಲ್ಲಿಗೆ ಪರಿಮಳದ ಮಕರಂದವ ಸವಿಯವರಿಲ್ಲದೆ, ಸುಮರಾಶಿಯ ನಡುವೆ ಭೃಂಗಗೀತೆಗಳಿರದೆ ಸೊಗವೆಲ್ಲಿದೆ, ಸುಮಭಾವ ಸಹೃದಯಿ ಮನವರಿತ ಚೆಲುವ ನಲ್ಲೆ ಇರದೆ. ಗಮದ ಮಲ್ಲಿಗೆ ಪರಿಮಳದ ಮಕರಂದವ ಸವಿಯವರಿಲ್ಲದೆ, ಸುಮರಾಶಿಯ ನಡುವೆ ಭೃಂಗಗೀತೆಗಳಿರದೆ ಸೊಗವೆಲ್ಲಿದೆ, ಸಮಭಾವ ಸಹೃದಯಿ ಮನವರಿತ ಚೆಲುವ ನಲ್ಲೆ ಇರದೆ. ಎಂಥ ಚೆಲುವ ಚಿತ್ರದ ನೆರಳಿಗೂ ಭಾವಜೀವಬಹುದೇ, ಎಂಥ ಚೈತ್ರ ಕಾಲವಾದರೇನು ಅರಸಿಕಗೆ ಪ್ರೇಮಬಹುದೇ, ಎಂಥ ಸೌಂದರ್ಯದೊಡಲ ವಸುಂಧರೆ ಕಣ್ಣುಗಳಿಲ್ಲದೆ. ಪಟ್ಟು ಪೀತಾಂಬರ ಮೃಷ್ಟಾನ್ನ ಉಡು ತೊಡುವವರಿಲ್ಲದೆ, ಪಟ್ಟು ಪೀತಾಂಬರ ಮೃಷ್ಟಾನ್ನ ಉಡು ತೊಡುವವಳಿಲ್ಲದೆ, ಗುಟ್ಟು ತೊಟ್ಟುಗಳ ಕುಡಿ ಮಗ್ಗು ಹಿಗ್ಗಿರೆ ಮುಡಿವರಿಲ್ಲದೆ, ನೆಟ್ಟು ನೆದರನು ಕೇಳದೆ ಯೌವನ ಬಂಧಿಸದ ತೋಳಿರದೆ. ಪಟ್ಟು ಪೀತಾಂಬರ ಮೃಷ್ಟಾನ್ನ ಉಡು ತೊಡುವವಳಿಲ್ಲದೆ, ಗುಟ್ಟು ತೊಟ್ಟುಗಳ ಕುಡಿ ಮಗ್ಗು ಹಿಗ್ಗಿರೆ ಮುಡಿಯುವವರಿಲ್ಲದೆ, ನೆಟ್ಟು ನೆಟ್ಟ ನೆದರನೂ ಕೇಳದೆ ಯೌವನ ಬಂಧಿಸದ ತೋಳಿರದೆ. ಎಂಥ ಚೆಲುವ ಚಿತ್ರದ ನೆರಳಿಗೂ ಭಾವ ಜೀವಬಹುದೇ, ಎಂಥ ಚೈತ್ರ ಕಾಲವಾದರೇನು ಅರಸಿಕಗೆ ಪ್ರೇಮಬಹುದೇ, ಎಂಥ ಸೌಂದರ್ಯದೊಡಲ ವಸುಂಧರೆ ಕಣ್ಣುಗಳಿಲ್ಲದೆ. ಹಂಬಲಿಸಿ ಬೇಡಿಯೂ ಕರಗದ ಕಲ್ಲಿನ ಶಿಲ್ಪ ದೇವರಾಗದೆ, ಸಂಬಂಧಗಳ ಗಂಧಘಮವಾವರಿಸಿ ರೆಕ್ಕೆ ಹಚ್ಚಿ ತೇಲಿಸದೆ, ಕಂಬದೊಡಲ ಚಿತ್ರ ನಗದೆ ಕೇಳದೆ ಒಲವ ನಡಿಗೆ ನುಡಿಗೆ ಏನಿದೆ? ಹಂಬಲಿಸಿ ಬೇಡಿಯೂ ಕರಗದ ಕಲ್ಲಿನ ಶಿಲ್ಪ ದೇವರಾಗದೆ, ಸಂಬಂಧಗಳ ಗಂಧಗಮ್ಮವಾವರಿಸಿ ರೆಕ್ಕೆ ಹಚ್ಚಿ ತೇಲಿಸದೆ, ಕಂಬದೊಡಲ ಚಿತ್ರ ನಗದೆ ಕೇಳದೆ ಒಲವ ನುಡಿಗೆ ಏನಿದೆ ಏನಿದೆ? ಎಂಥ ಚೆಲುವ ಚಿತ್ರದ ನೆರಳಿಗೂ ಭಾವ ಜೀವಬಹುದೇ? ಎಂಥ ಚೈತ್ರಕಾಲವಾದರೇನು ಅರಸಿಕಗೆ ಪ್ರೇಮಬಹುದೇ? ಎಂಥ ಸೌಂದರ್ಯದೊಡಲ ವಸುಂಧರೆ ಕಣ್ಣುಗಳಿಲ್ಲದೆ. ನಮಸ್ಕಾರ.